ಕೃಪಾಚಾರ್ಯ. ನಮ್ಮ ಮನೆಯೊಳಗೂ ಎಲ್ಲ ಬಂದಿದ್ವಿ ಸರ್. ಎಲ್ಲರೂ ಚೆನ್ನಾಗೈತಂದ್ರಿ. ಕೃಷ್ಣ ಪಾತ್ರ ಚೆನ್ನಾಗೈತಂದ್ರಿ. ಆಮೇಲೆ ದ್ರೋಣಾಚಾರ್ಯಂದು ಚೆನ್ನಾಗೈತಂದ್ರಿ. ಎಲ್ಲರೂ ಖುಷಿ ಪಟ್ರಿ, ಚೆನ್ನಾಗೈತೆ ಬಾ ಚೆನ್ನಾಗೈತಂದ್ರೆ. ನಮ್ಮ ಮನ್ಯಾಗ ಎಲ್ಲರೂ ಭಾಳ ಚೆಂದಾಗೈತಿ ಅಂದ್ರಿ. ನಮ್ಮ ಅಜ್ಜ ಅಜ್ಜಿನೂ ಭಾಳ ಚೆಂದಾಗೈತಿ ಅಂದ್ರಿ. ಎಲ್ಲರದು ಚೆಂದಾಗೈತಿ ಅಂದ್ರಿ.
ಯಾವ ಪಾತ್ರ ಮಾಡಿದ್ದೀವ?
ದ್ರೋಣಾಚಾರ್ಯರು.
ಹ್ಞೂ ಹ್ಞೂ ಯಾವ ಸ್ಕೂಲ್ ನಿಂದು?
ಜಿಯೇಶ್ವರ್ ಇಂಗ್ಲೀಷ್ ಮೀಡಿಯಂ ಸ್ಕೂಲ್. ನಮ್ಮ ಮನೇಲಿ ಎಲ್ಲರೂ ಬಂದು, ನಮ್ಮ ಫ್ಯಾಮ್ಲಿ, ನಮ್ಮ ಅಜ್ಜ ಅಜ್ಜಿ ಎಲ್ಲರೂ ಬಂದು ಚಲೋ ಆಯ್ತು ಅಂತ.
ಯಾವ ಪಾತ್ರ?
ಯಾವ ಪಾತ್ರ?
ಅಶ್ವತ್ಥಾಮ.
ಅಶ್ವತ್ಥಾಮ. ನಿನ್ನ ಸ್ಕೂಲು?
ಜೈನ್ ಸ್ಕೂಲ್.
ಕಡಕ್ ಮಾತಾಡವ.
ನಮ್ಮ ಮನೆಯೊಳಗೆ ಎಲ್ಲರೂ ಬಂದಿದ್ರು ರೀ. ನಮ್ಮ ಫ್ಯಾಮ್ಲಿ ಅದೆಲ್ಲರೂ ಬಂದಿದ್ರು ರೀ. ಆದ್ರೆ ನಮ್ಮ ತಾತ ಅಷ್ಟೇ ಬಂದಿರ್ಲಿಲ್ಲ ರೀ. ಆದ್ರೆ ನಮ್ಮ ಮನ್ಯಾಗ ಎಲ್ಲರೂ ಚಲೋ ಆಗೈತೆ ಅಂದ್ರಿ. ಕೃಷ್ಣನ ಪಾತ್ರ ಎಲ್ಲಾರ್ದು ಚಲೋ ಆಗೈತೆ ಅಂದ್ರಿ.
ನಿನ್ನ ಹೆಸ್ರೇನಮ್ಮ?
ಸಿಂಚನಾ ಸುರ್ಪುರ್.
ಸಿಂಚನ ಸುರಪುರ. ಯಾವ ಸ್ಕೂಲ್ ನಿಂದು ಓದೋದು?
ಪರಿವರ್ತನ್ ಗುರುಕುಲ್ ಹೆರಿಟೇಜ್, ಧರ್ಮರಾಯ ಪಾತ್ರ.
ಧರ್ಮರಾಯ ಪಾತ್ರ ಹೆಂಗೆ ಅನಿಸ್ತು ನಿನಗೆ?
ಚಲೋ ಅನ್ನಿಸ್ತ್ರಿ. ಅದು ಫುಲ್ ಇಂಟ್ರೆಸ್ಟ್.
ನಿನ್ನ ವೈಯಕ್ತಿಕ ನಿನ್ನ ಅದರಿಂದ ಏನು ಕಲ್ತಿ ಪಾಠ?
ಇಂಟ್ರೆಸ್ಟಿಂಗ್ ಆಕೈತ್ರಿ. ಎನರ್ಜೆಟಿಕ್ ಆದ ರೀ. ಮತ್ತು ಡ್ಯಾನ್ಸ್ ಒಳಗೂ ಒಂದು ಸ್ವಲ್ಪ ಸ್ಟೆಪ್ಸ್ ಗೊತ್ತಾದ್ವು ರೀ. ಮತ್ತು ಆಮೇಲೆ ಅದ್ರ ಧರ್ಮರಾಯಂದು ಇದನ್ನ ಅದು ಡೈಲಾಗ್ ಹೆಂಗೆ ಹೇಳೋದು, ವಾಕ್ಯ ಹೆಂಗೆ ಹೇಳೋದು ಅಂತಂದು ಗೊತ್ತಾಯ್ತು.
ಅದು ವಾಕ್ಯ ಜೋಡಣೆ. ಭಾಷೆ ಶುದ್ಧ ಮಾಡ್ಕೊಳ್ಳಿಕ್ಕೆ ಕಾರಣ ಆತು.
ಹಾಂ.
ಅಷ್ಟರು ಬಂದಿದ್ರಿ. ನಮ್ಮ ಅಜ್ಜ ಮತ್ತು ನಮ್ಮ ಅಜ್ಜಿ ಮತ್ತು ನಮ್ಮ ಮಾಮ ಬಂದಿದ್ರಿ. ಎಲ್ಲರೂ ಚಲೋ ಆಗೈತಂದ್ರಿ.
ಯಾವ ಪಾತ್ರಮ್ಮ ನಿಂದು?
ಕೃಷ್ಣ.
ಯಾವ school?
Jain school, fourth standard.
Okay.
ನನ್ನ ಹೆಸರು ಶ್ರೀಶ್.
ಶ್ರೀಶಾ, ಯಾವ ಪಾತ್ರ ಮಾಡಿದ್ದಿ?
ಕರ್ಣನ್ ಪಾತ್ರ.
ಕರ್ಣ ಪಾತ್ರ. ಯಾವ ಸ್ಕೂಲ್ ನಿಂದು?
Saint Anthony public school.
ನಿಂದು ಯಾವ ಪಾತ್ರಪ್ಪ?
ಅರ್ಜುನ.
ಏನು ನಿನ್ನ ಹೆಸರು?
ಕಿಶನ್.
ಯಾವ ಸ್ಕೂಲ್ ನಿಂದು?
FL English medium school.
ಏ ಅರ್ಜುನ ಹೆಂಗೆ ಅನಿಸ್ತು ನಿನ್ನ ಮನಸ್ಸಿನಾಗ? ನಿನ್ನ ವೈಯಕ್ತಿಕ ವಿಚಾರ? ಖುಷಿ ಆಯ್ತಾ? ನಿಂದು ಯಾವ ಪಾತ್ರವ?
ಗಣಪತಿ.
ಗಣಪತಿನ? Good good. ಗಣ ಹೆಸರು ನಿಂದು? ಏನು? ಸವನ್ವಿ ದೇವಣ್ಣವರ. ಏನು ಓದ್ತೀವ? ಸ್ಕೂಲ್ ಯಾವುದು ನಿಂದು?
ಬೆನಕ.
ಬೆನಕ school. LKG, UKG? UKG.
ಹಾಯ್, ನಿನ್ನ ಹೆಸರೇನಪ್ಪ?
ಅರ್ಜುನ್.
ಅರ್ಜುನ, ವಾವ್. ನೀನು ಮೊನ್ನೆ ನಾಟಕ ನೋಡಿದಿ, ದೊಡ್ಡಾಟ ಚಕ್ರವ್ಯೂಹ?
ಹಾಂ.
ಏನು ಅನಿಸ್ತಪ್ಪ ನಿನಗೆ? ಚಲೋ ಅನಿಸ್ತಾ? ಖುಷಿ ಅನಿಸ್ತಾ? ನಿನಗೆ ಹಾರಾಡ್ಬೇಕು ಅನಿಸ್ತಾನೆ? ನಿನಗೂ ಹಾರಾಡ್ಬೇಕು ಅನಿಸ್ತಾ? ಮಸ್ತ್, ಗುಡ್ ಗುಡ್. ನಿನ್ನ ಹೆಸರೇನುವ?
ನನ್ನ ಹೆಸರು ಲಕ್ಷ್ಮೀ ಪಾಟೀಲ್.
ಯಾವ ಪಾತ್ರ ಮಾಡಿದ್ದಮ್ಮ ನೀನು?
ಉತ್ತರ ಪಾತ್ರ.
ಉತ್ತರ ಪಾತ್ರ ಅಲ್ಲ. ಹ್ಞೂ ಹ್ಞೂ ಸ್ಕೂಲ್ ಯಾವುದು?
Dayanand Vidyaranya Bharati English medium school.
Okay.